ನಮಗೆ ಹುಲ್ಲಿನ ಚಿಂತೆ ಆದ್ರೆ ಇವನಿಗೆ ತಿನ್ನೋದು ಚಿಂತೆ. ನೋಡಿ ಫ್ರೆಂಡ್ಸ್, ನಮ್ಮ ಮಳೆ ಓಡಿ ಬರೋದು ನೋಡ್ರಿ. ಫ್ರೆಂಡ್ಸ್, ಫೈನಲಿ ಒಣ ಬಂದ, ನಾವು ಓಡೋಗ್ತಿದೀವಿ ಈಗ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾವು ಇವತ್ತು ಬಂದಿರೋದು ಕುರಿಗೆ ಹುಲ್ಲು ತಗೊಂಡು ಹೋಗಂತ. ನಾನು ನಮ್ಮ ಮಳೆಯ ಬಂದೇವಿ. ಬರ್ರಿ ಫ್ರೆಂಡ್ಸ್, ನಮ್ಮ ಕುರಿಗೆ ಯಾವ ಥರದ್ದು ಹುಲ್ಲು ಹಾಕ್ತೀವಂತ ತೋರಿಸ್ತೀನಿ. ಇಲ್ಲಿ ಕಿತ್ಕೊಂಡು ಹೋಗಿ ಬಂದೀವಿ, ಬರ್ರಿ ನೋಡೋಣ. ಫ್ರೆಂಡ್ಸ್, ಎಲ್ಲ ಹೊಲ ಎಲ್ಲ ತಿರುಗಾಡಿದ್ವಿ, ಹುಲ್ಲು ಎಲ್ಲಿ ಸಿಗ್ತಾ ಇಲ್ಲ. ಈಗ ಅಲ್ಲೊಂದು ಹೊಲ ಐತಿ, ಅಲ್ಲಿ ಹೋಗ್ತಿದ್ದೀವಿ ಹುಡ್ಕಕ್ಕೆ. ನೋಡ್ಬೇಕು, ಅಲ್ಲಿದ್ರೆ ಕಿತ್ಕೊಂಬರ್ಬೇಕು, ಇಲ್ಲಾಂದ್ರೆ ನೋಡ್ಬೇಕು ಫ್ರೆಂಡ್ಸ್. ಮತ್ತೆ ಇಲ್ಲಿ ಯಾವ್ದಾದ್ರು ನೋಡಬೇಕು. ಎಲ್ಲ ಹುಡುಕ್ಯಾಡ್ತೀವಿ, ಹುಡುಕ್ಯಾಡಿ ಕಿತ್ಕೊಂಬರ್ತೀವಿ. ಇವು ನೋಡಿ ನಮ್ಮ ಮಳೆಯ, ನಮಗೆ ಹುಲ್ಲಿನ ಚಿಂತೆ ಆದ್ರೆ ಇವನಿಗೆ ತಿನ್ನೋದ್ರ ಚಿಂತೆ.
ಗರ್ಗಡ್ಲಿ ತಿನ್ನೋದು
ಕರಿ ಕಡ್ಲಿ ತಿಂತಿದ್ದಾನೆ ಫ್ರೆಂಡ್ಸ್.
ಬೇಕಾ ನಿಮಗೆ?
ತಡ್ರಿ ಫ್ರೆಂಡ್ಸ್, ಅಲ್ಲಿ ಹೋಗ್ತೀವಿ, ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ. ಫ್ರೆಂಡ್ಸ್, ಫೈನಲಿ ಈ ಹೊಲ್ತಕ್ಕೂ ಬಂದ್ವಿ. ಯಾವ ಹೊಲ್ದಕ್ಕೂ ಹುಲ್ಲಿಲ್ಲ. ಇಲ್ಲೊಂದು ಹೊಲ ಐತಿ, ರಾಗಿ ಹೊಲ. ಇದ್ರಾಗ ಮೆಕ್ಕೆಜೋಳದ್ದು ಐತಿ ಸೊಪ್ಪಿ, ಅದನ್ನ ಕಿತ್ಕೊಂಡು ಹೋಗ್ಬೇಕು ಅನ್ಕೊಂಡಿವಿ. ಅವ್ರು ಹೊಲ್ದಾರ ಯಾರಿಲ್ಲ, ಬೇಗ ಬೇಗ ಕಿತ್ಕೊಂಡು ಹೋಗ್ಬಿಡೋಣ ಅನ್ಕೊಂಡಿವಿ. ಬರ್ರಿ, ಹೆಂಗೆ ಕಿತ್ಕೊಂತೀವಿ ನೋಡೋಣ. ನಮಗೆ ಬೇಕಾಗಿರೋದು ಈ ಥರ ಹುಲ್ಲು, ಈ ಥರ ಹುಲ್ಲಿಲ್ಲ. ಹಂಗಾಗಿ ಈ ಥರ ಮೆಕ್ಕೆಜೋಳದ ಸೊಪ್ಪಿ ಐತಿ, ಬೇಗ ಬೇಗ ಕಿತ್ಕೊಂಡು ಹೋಗ್ಬಿಡ್ತೀವಿ. ಫೈನಲಿ ಕಿತ್ತು ಕಟ್ಟಿಟ್ಟಿನಿ. ನಮ್ಮ ಮಳಿಯೇನ ಅಲ್ಲಿ ಕೀಳ್ತಾ ಇದ್ದಾನೆ. ಇಲ್ಲಿ ನಮ್ಮ ಮಳೆಯಿಂದ ಇಷ್ಟು ಕಿತ್ತಾನ ಅವನು. ಯಾರೂ ಬಂದಿಲ್ಲ ಇನ್ನೂ ಹೊಲ್ದವರು. ನಮ್ಮ ಮಳೆ ಇನ್ನೂ ಬೇಕಂತ ಕೇಳಾಕತ್ತಾನ. ಅಲ್ಲಿ ಯಾರೋ ಬರ್ತಿದ್ದಾರೆ ಫ್ರೆಂಡ್ಸ್. ಏ ಗುಣಿ, ಒಣ್ ಬಂದ್ ಬಾ, ಗಡ ಬಾ. ಫ್ರೆಂಡ್ಸ್, ಅಲ್ಲಿ ಯಾರೋ ಬರ್ತಿದ್ದಾರೆ, ನಾವು ಓಡಾಡಿ ಬರ್ತಿದ್ದಾರೆ ಅಲ್ಲಿ. ನಿಮಗೆ ಕಾಣಲ್ಲ ಕ್ಯಾಮ್ರಾಕ್ಕೆ, ಅಲ್ಲಿ ಬರ್ತಿದ್ದಾನೆ. ನಾವು ಬೇಗ ಹೋಗ್ತೀವಿ ಇವಾಗ. ನೋಡಿ ಫ್ರೆಂಡ್ಸ್, ನಮ್ಮ ಮಳೆ ಓಡಿ ಬರೋದು ನೋಡ್ರಿ. ಬೇಗ ಬೇಗ ಹೋಗ್ತೀವಿ ಇವಾಗ. ಕಟ್ಟು, ಜಲ್ದಿ ಕಟ್ಟು, ಜಲ್ದಿ ಕಟ್ಟು. ಫೋನ್ ಕಟ್ಟಲ್ಲ ಅವಣ್ಣ. ಅವ್ನು ಕಟ್ಟ ಸ್ಥಿತಿ ನೋಡ್ರಿ ಹೆಂಗ್ ಕಟ್ಟಾನ. ಫ್ರೆಂಡ್ಸ್, ಫೈನಲಿ ಒಣ ಬಂದ, ನಾವು ಓಡೋಗ್ತೀವಿ ಈಗ. ಮುಳ್ಳು ಕಲ್ಲು ಅನ್ನಂಗಿಲ್ಲ, ಹಂಗೆ ಓಡ್ತೀವಿ ಫ್ರೆಂಡ್ಸ್ ನಾವು. ನಮ್ಮ ಮಳೆ ಬರ್ತಿದ್ದಾನೆ ಹಿಂದೆ, ಕೂಗ್ತಿದ್ದಾನ ಅಣ್ಣ. ಬಾರಿ, ಜಲ್ದಿ ಬಾ, ಜಲ್ದಿ ಬಾ. ಫ್ರೆಂಡ್ಸ್, ಫೈನಲಿ ರೋಡಿಗೆ ಬಂದ್ವಿ. ಈಗ ರೋಡಿಂದ ಓಡ್ತೀವಿ. ನಮ್ಮ ಮನೆ ನೋಡಿ ಆಗ್ತಿಲ್ಲ ನಮ್ಮ ಕೈಲಿ. ಬಾಲೆ ಓಡಾಡಿ ಬಂದ ಅಣ್ಣ. ಫೈನಲಿ ಮನೆಗೆ ಬಂದ್ವಿ. ಎದ್ದು ಬಿದ್ದು ಅನ್ನಂಗೆ ಓಡ್ ಬಂದು ಸೀದಾ ಮನೆಗೆ ಬಂದ್ವಿ. ನೋಡಿ ಬರ್ರಿ ಫ್ರೆಂಡ್ಸ್, ನಮ್ಮ ಕುರಿ ಹಿಂಗೈತಿ ಇವಾಗ ತೋರಿಸ್ತೀನಿ. ಈ ಥರ ಹುಲ್ಲು ಕೊಡ್ರಿ ಕುರಿಗೆ, ಭಾರಿ ಚೆನ್ನಾಗಿದೆ ಹುಲ್ಲು. ನಮ್ಮ ಸೈಡ್ ಇದಕ್ಕೆ ಹುಳಿಗೆ ಹುಲ್ಲು ಅಂತಾರೆ ನೋಡ್ರಿ, ಈ ಥರ ಐತಿ.
ಫ್ರೆಂಡ್ಸ್, ಕುರಿ ಮೇಯ್ಸೋದು ಅಷ್ಟು ಈಸಿ ಅಲ್ಲ. ಇಷ್ಟು ಹುಲ್ಲು ತರೋಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟು ಎದ್ದು ಬಿದ್ದು ಅನ್ನಂಗೆ ಓಡಿ ಬಂದ್ವಿ. ಇದಕ್ಕೆ ಅಂತಾರೆ ಫ್ರೆಂಡ್ಸ್, ಕುರಿ ಹುಚ್ಚು ಪ್ರಾಣಕ್ಕಿಂತ ಹೆಚ್ಚು ಅಂತ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಬಾಯ್.